ನಮಸ್ಕಾರ ಬೆಂಗಳೂರು. ಈ particular video only, I think, ಬೆಂಗಳೂರಿಗೆ. ಕಾರಣ ಹೇಗೆ ಅಂತಂದ್ರೆ, ಒಂದು ಪುಟ್ಟ ಬೆಂಗಳೂರಿಗೆ 1.4 ಕೋಟಿ ಜನಸಂಖ್ಯೆ ಇದೆ. 1.2 ಕೋಟಿ, 1.2 ಕೋಟಿ ವೆಹಿಕಲ್ ಪಾಪ್ಯುಲೇಷನ್ ಇದೆ. ಓಕೆ, ಎಷ್ಟು ಎಷ್ಟು ಜಾಮ್ ಪ್ಯಾಕ್ ಆಗಿದೆ ಅಂತಂತಂದ್ರೆ, I think it's better to experience. ನೋಡಿ, just no highly jam packed ಏನೋ. ಬೆಂಗಳೂರಂತೂ ಹೈಲಿ ಜಾಮ್ ಪ್ಯಾಕ್ ಆಗಿದೆ. ಯಾವ ಮಟ್ಟಿಗೆ ಜಾಮ್ ಪ್ಯಾಕ್ ಆಗಿದೆ ಅಂತಂದ್ರೆ, 1.2 ಕೋಟಿ. I think it's high time ಸರ್ಕಾರ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಬೇಕು. ಅದರ್ವೈಸ್ ಬೆಂಗಳೂರು ಒಂದು ದೊಡ್ಡ ಮಟ್ಟಿಗೆ ಎಕ್ಸ್ಪ್ಲಾಯ್ಟೇಷನ್ ಅಂತೂ ಆಗೇ ಆಗುತ್ತೆ. Okay, this no highly impossible. ಗಾಡಿಗಳು ನಿಲ್ಸೋ ಜಾಗ ನೋಡಿ, ಬೀದಿ ಬೀದಿನಲ್ಲಿ ಎಲ್ಲ ಎಲ್ಲ ಬೀದಿ ಬೀದಿನಲ್ಲಿ ನಿಲ್ಸಿದ್ದಾರೆ ನೋಡಿ. ಎಲ್ಲ ಸಿ ರೋಡ್ ಮಾಡಿರೋದು ನೋಡಿ ಎಲ್ಲ ನೋಡಿ, ಗಾಡಿಗಳು, ಲಾರಿಗಳು ಎಲ್ಲ ಬೀದಿನಲ್ಲೇ. ಓಕೆ, ರೋಡ್ ಮಾಡಿರೋದು ಟ್ರಾಫಿಕ್ ಹೋಗ್ಲಿಕ್ಕೆ, but we are just finding everything on road. ಪ್ರತಿಯೊಬ್ಬರು ಕೂಡ ಲಾರಿಗಾಗಿ ಇನ್ನೊಂದಾಗಿ ಎಲ್ಲದನ್ನು ತಗೊಂಬಂದು ನೋಡಿ, ಎಲ್ಲ ತಗೊಂಬಂದು ರೋಡ್ ರೋಡ್ ಅಲ್ಲಿ ನೋಡಿ, ಟಾರ್ ಹಾಕೊಂಡು ತಗೊಂಬಂದು ಇಲ್ಲಿ ಬಿಸಾಕಿದ್ದಾನೆ. This is the condition. ಈ ಕಂಡೀಷನ್ ಇತ್ತು ಅಂತಂದ್ರೆ ನೋಡಿ, ಎಲ್ಲಿ ನೋಡಿ, ಎಲ್ಲ ಬೀದಿನಲ್ಲೇ. ಜಸ್ಟ್ ಸಿ, ಯಾವ್ದು ಬೇಕು ಎಲ್ಲ ಬೀದಿನಲ್ಲಿ ತಂದು ನಿಲ್ಸೋಕಿದ್ದಾರೆ. 1.2 ಕೋಟಿ ಪಾಪ್ಯುಲೇಷನ್. ನಿಜವಾಗ್ಲೂ ಬೆಂಗಳೂರನ್ನ ಕಂಟ್ರೋಲ್ ಮಾಡಬೇಕು ಅನ್ನೋದಾಯ್ತು ಅಂತಂದ್ರೆ, ಬೆಂಗಳೂರಿಗೆ ಒಂದು ಸಮಾಧಾನಕರವಾದಂತಹ ಟ್ರಾಫಿಕ್ ಸಿಸ್ಟಮ್ ಬೇಕು ಅಂತಂದ್ರೆ, ಆಮೇಲೆ ಇಷ್ಟು ದೊಡ್ಡ ಬೆಂಗಳೂರಿಗೆ ಒಂದು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇಲ್ಲ ಇವ್ರಿಗೆ. ಸರ್ಕಾರಕ್ಕೆ ಗಾಡಿ ಸೇಲ್ ಆದ್ರೆ ಕಾಸು ಬರ್ತದೆ, ರೋಡ್ ಟ್ಯಾಕ್ಸ್ ಕಟ್ತಾರೆ, ರಿಜಿಸ್ಟ್ರೇಷನ್ ಟ್ಯಾಕ್ಸ್ ಕಟ್ತಾರೆ, ಇನ್ಶೂರೆನ್ಸ್ ಬರ್ತದೆ, ದುಡ್ಡು ಆಗುತ್ತೆ, ದಂಧೆ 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 ದಂಧೆ. ಬೆಂಗಳೂರು ಎಷ್ಟು ಅಂತ ತಡ್ಕೊಳ್ತದೆ? I was just travelling from Mysuru Road, Mysuru Road, Rajarajeshwari ನಗರದಿಂದ ಮೈಸೂರು ರೋಡ್ಗೆ ಹೆಚ್ಚು ಕಮ್ಮಿ ಒಂದ್ ಅವರ್ ಆಗಿದೆ. ಕೇವಲ 5 ಕಿಲೋಮೀಟರ್ ಒಂದ್ ಅವರ್ ಬಂದಿದೀವಿ. ಯಾವ ಮಟ್ಟಕ್ಕೆ ಜಸ್ಟ್ ನಡ್ಕೊಂಡು ಹೋದ್ರೂ ಕೂಡ ಜಲ್ದಿ ಆಗ್ಬೋದು. ಆ ಮಟ್ಟಕ್ಕೆ ಬೆಂಗಳೂರು ಗಬ್ಬೆದ್ದು ಹೋಗಿದೆ. ಸಿಟಿಲಂತೂ ಕೇಳೇಬೇಡಿ. ಮುಂಚೆ ಟೂ ವೇಸ್ ಇತ್ತು, ಈಗ ಒನ್ ವೇ ಮಾಡಿದ್ರು. ಈಗ ಏನಿಲ್ಲ, we are just jam pack. ನಡ್ಕೊಂಡು ಹೋದ್ರೆ ಜಲ್ದಿ ರೀಚ್ ಆಗ್ತೀವಿ, ಕಾರಲ್ಲಿ ಬಂದ್ರೆ ವೇಸ್ಟ್ ಆಗ್ತಾ ಇದೆ. 1.4 ಕೋಟಿ ಬೆಂಗಳೂರಿನ ಜನಸಂಖ್ಯೆ. ಪ್ರತಿದಿನ 3,000 ಗಾಡಿಗಳು ಆಡ್ ಆಗ್ತಾ ಇದೆ. ಗಾಡಿಗಳಿಗೆ ಓಡಾಡಕ್ಕೆ ರೋಡ್ ಇಲ್ಲ. ವೆಹಿಕಲ್ ರಿಜಿಸ್ಟ್ರೇಷನ್ ನ ಸರ್ಕಾರ ಸ್ಟಾಪ್ ಮಾಡಬೇಕು ಅನ್ನೋದು ನಮ್ಮ ಒಂದು ವಿನಂತಿ. ಕಾರಣ ಯಾಕೆ ಅಂತಂದ್ರೆ, ವೆಹಿಕಲ್ಗಳೆಲ್ಲ ಬೀದಿಲಿ ನಿಂತಿರ್ತವೆ. Wherever you I'm just parking the vehicle and showing you. ನೋಡಿ, ಎಲ್ಲಿ ಬೇಕಾ ನೋಡಿ, ಎಷ್ಟು ಜಾಮ್ ಪ್ಯಾಕ್ ಆಗಿದೆ.
ಎಲ್ಲ ಕಡೆ ಜಾಮ್ ಪ್ಯಾಕ್. ನೀವು ಎಲ್ಲೇ ಹೋಗಿ, ಎಂಟೈರ್ ರೋಡ್ಸ್ ಜಾಮ್ ಪ್ಯಾಕ್ ಆಗಿದೆ. ಎಲ್ಲೂ ಕೂಡ ನಿಲ್ಲಕ್ಕೂ ಕೂಡ ಜಾಗ ಇಲ್ಲ. ಸರ್ಕಾರ, it's high time, okay, vehicle registration ನ ಸ್ಟಾಪ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಒಳ್ಳೇದು ಅನ್ನೋದು. ಯಾಕೆಂದ್ರೆ 1.2 ಕೋಟಿ ನೋಡಿ, ಗಾಡಿ ತಗೊಂಡ್ ಬೀದಿಲಿ ನಿಲ್ಸು ನೋಡಿ, ಇಲ್ಲಿ ಗಾಡಿ ತಗೊಂಬಂದ್ ಬೀದಿಲಿ ನಿಲ್ಸಿ ನೋಡಿ, ಇಲ್ಲಿ ನಿಲ್ಸಿದಾನೆ ನೋಡಿ. ಎಲ್ಲ ಬರೀ ಬೀದಿನಲ್ಲೇ, ಬರೀ ಬೀದಿನಲ್ಲೇ ಏನೋ ವೆಹಿಕಲ್ಗಳು ಬಂದು ನಿಂತ್ಕೊಂಡಿದೆ. ಎಷ್ಟು ಅಂತ ತಡ್ಕೊಳ್ಳುತ್ತೆ? 10 ಲಕ್ಷ, 20 ಲಕ್ಷ, 1.2 ಕೋಟಿ ವೆಹಿಕಲ್ ಪಾಪ್ಯುಲೇಷನ್ ಎಷ್ಟು ತಡ್ಕೊಳಕ್ ಸಾಧ್ಯ ಆಗುತ್ತೆ? ಇನ್ನೆಷ್ಟು ತಡ್ಕೊಳ್ಳುತ್ತೆ ಇದು ಬೆಂಗಳೂರು? ಬರೀ ಅಪಾರ್ಟ್ಮೆಂಟ್ ಕಟ್ಟಿ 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 ಇವತ್ತು ಉಸಿರಾಡೋ ಜಾಗ ಇಲ್ಲ. ಪ್ರತಿ ಮೂರನೇ ಮನೆಯಲ್ಲೂ ಕೂಡ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ. Liver damage, heart attack, cancer common ಆಗ್ಬಿಟ್ಟಿದೆ. ಪ್ರತಿ ಮನೆಯಲ್ಲೂ ಲಿವರ್ ಪ್ರಾಬ್ಲಮ್, ಸ್ಪ್ಲೀನು, ತಲೆಯಲ್ಲಿ ಕೂದಲಿರೋದಿಲ್ಲ, ಮುಖದಲ್ಲಿ ಕಳೆ ಇರಲ್ಲ, ಮೈ ತುಂಬಾ ರೋಗ. ಬೆಳಗ್ಗೆ ಆದ್ರೆ ಒಂದು ಕಾಲ್ ಕೆಜಿ ಮಾತ್ರೆ ತಿಂದುಬಿಟ್ಟೆ ಜೀವನ ಮಾಡೋ ಮಟ್ಟಕ್ಕೆ ಬೆಂಗಳೂರನ್ನ ಗಬ್ಬೆಬ್ಬರ್ಸಾಕಿದ್ದಾರೆ. ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು ಸರ್ಕಾರ. ಸಿದ್ದರಾಮಯ್ಯ ಸರ್ಕಾರ, DK Shivakumar incharge ಇರುವ ಬೆಂಗಳೂರು ನಿಲ್ಸಲ್ಲ. ವೆಹಿಕಲ್ ರಿಜಿಸ್ಟ್ರೇಷನ್ ಅಲ್ಲಿ ಕಾಸು ಬರ್ತದಲ್ವಾ, ಏ ಸಾಯ್ಲಿ ಬಿಡು, ನಾವೇನು. ಅವ್ರುಗಳು ಹೋಗ್ಬೇಕಾದ್ರೆ VIP entry, ಒಂದು ಜಾಗಕ್ಕೆ ಇಷ್ಟೇ ವೆಹಿಕಲ್ಗೆ ಕೆಪಾಸಿಟಿ ಅಂತ ಇರುತ್ತೆ. ಬೆಂಗಳೂರು ವೆಹಿಕಲ್ ಪಾಪ್ಯುಲೇಷನ್ ಅಲ್ಲಿ I think it has cross the limit. ಸರ್ಕಾರ ಇನ್ನು ಮುಂದೆ ಅಪಾರ್ಟ್ಮೆಂಟ್ಗಳು ಕಟ್ಟಕ್ಕೆ ಆಗಿರ್ಬೋದು, ಹೊಸ ವೆಹಿಕಲ್ ರಿಜಿಸ್ಟ್ರೇಷನ್ಗೆ ಆಗಿರ್ಬೋದು, ಗಾಡಿ ಎಲ್ಲ ಬೀದಿಲೇ ಇರ್ತದೆ ಅಲ್ರಿ. ನೀವು ಗಾಡಿಗಳನ್ನ ರಿಜಿಸ್ಟ್ರೇಷನ್ ಮಾಡಿ ಬೀದಿಗಳಲ್ಲಿ ನಿಲ್ಸಿದ್ರೆ ಟ್ರಾಫಿಕ್ ಜಾಮ್ ಏನಾಗುತ್ತೆ? ಏನೇ, this was my experience. ನಾನು ರಾಜರಾಜೇಶ್ವರಿ ನಗರದಿಂದ ಇಲ್ಲೆಲ್ಲ ಓಡಾಡಕ್ ಬಂದೆ. Highly highly ಏನೋ it has become ಏನೋ. ಹಂಗಾಗಿ ಏನೇ ಸರ್ಕಾರಕ್ಕೆ ಒಂದು ಮನವಿ, ಬೆಂಗಳೂರಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡಿ, ಬೆಂಗಳೂರಲ್ಲಿ ಹೊಸ ಹೊಸ ಅಪಾರ್ಟ್ಮೆಂಟ್ಗಳಿಗೆ registration, I mean, plan approval stop ಮಾಡಿ. ಇಲ್ಲ ಅಂತಂದ್ರೆ ಒಂದಲ್ಲ ಒಂದು ದಿವಸ ಬೆಂಗಳೂರಲ್ಲಿ ಒಂದು ದೊಡ್ಡ, I think, ಒಂದು ಅನಾಹುತ, I think, ಕಾದಿದೆ ಅಂತ ಹೇಳುತ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. Thanks a lot, love you all, take care, love, bye. ನಮಸ್ಕಾರ ಕರ್ನಾಟಕ. ವೀಕೆಂಡ್ ವಿತ್ ರಮೇಶ್ ನೋಡಿದ್ದೀರಾ, ವೀಕೆಂಡ್ ವಿತ್ ಜಗದೀಶ್ ಇದು. ಓಕೆ, ವೀಕೆಂಡ್ ವಿತ್ ಜಗದೀಶ್ ಅಲ್ಲಿ ಒಂದು ಸಣ್ಣ ಪ್ಲೇ, ಒಂದು ಸಣ್ಣ ನಾಟಕವನ್ನ ನಿಮ್ಮ ಮನರಂಜನೆಗೋಸ್ಕರ ಮಾಡ್ತಾ ಇದ್ದೀವಿ. ಓಕೆ, ಇದರಲ್ಲಿ ಯಾರನ್ನೂ ಕೂಡ ಇಮಿಟೇಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಇದೊಂದು ಸಣ್ಣ ಪ್ಲೇ, ಒಂದು ನಾಟಕ ಅಂದ್ಕೊಳ್ಳಿ, ಒಂದು ಪ್ಲೇ ಅಂತ ಅಂದ್ಕೊಳ್ಳಿ. We just doing a play. Weekend with Ramesh ಆಯ್ತು, ಈಗ ವೀಕೆಂಡ್ ವಿತ್ ಜಗದೀಶ್ ಒಂದು ಎಂಟರ್ಟೈನ್ಮೆಂಟ್ ಪ್ಲೇ. ಈಗ ಒಂದು ಪ್ಲೇನ ಮಾಡ್ತೀವಿ, ಎಂಜಾಯ್ ಮಾಡಿ, ಕಮೆಂಟ್ ಹಾಕಿ. Okay, and how I look, you should also tell this. Okay, thanks a lot. Start.
ಏ ಭೀಮಾ,
ಹಾ ಬುದ್ಧಿ.
ಆಯ್ತಾ? ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಟ್ಟು ಬಾ. ಹತ್ರ ಬರೋ, ಅಲ್ಲಿ ಕೇಳಿಸಲ್ಲ ಸೌಂಡು. ಇದನ್ನ ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕು. ಆ ನಿಮ್ಮ ಅಣ್ಣನು ಒಳ್ಳೆ ಕೆಲಸ ಮಾಡ್ತಾವನೆ, ನೀನು ಒಳ್ಳೆ ಕೆಲಸ ಮಾಡ್ತಾ ಇದೀಯ. ಏನೋ ಹುಡುಗರು ಏನೋ ಅನಾಹುತ ಆಗ್ಬಿಟ್ಟಿದೆ, ತಗೊಂಡೋಗಿ ಬೆಟ್ಟದಲ್ಲಿ ಬಿಸಾಕ್ಬಿಡು. ಪೊಲೀಸರು ಯಾರು ಎದುರ್ಬೇಕಾಗಿಲ್ಲ, ನಾನೇ ಸರ್ಕಾರ, ನಾನೇ ಸರ್ಕಾರ, ಏನ್ ಎದುರ್ಬೇಕಾಗಿಲ್ಲ. ಹೇಳು, ಏನು ಯಾಕೆ ಭಯನಾ?
100.
ಮುಂಚೆಲ್ಲ ಬಿಸಾಕಿದ್ಯಲ್ವೋ?
ಇವಾಗ ಪೊಲೀಸರು ಎಂತಾದ್ರು ಕಂಡುಹಿಡಿದ್ರೆ ಏನ್ ಮಾಡೋದು? 100ಕ್ಕಿಂತ ಜಾಸ್ತಿನೇ ಆಗಿದೆ ಇವಾಗ.
ಎಷ್ಟಾಗಿದೆ ಲೆಕ್ಕಾಚಾರ ಇಟ್ಕೊಂಡು ನೀವು ಓದು ಬರೋಕೆ ಬರಲ್ಲ, ನಿನ್ಗೆ ಹೆಂಗೋ ಲೆಕ್ಕಾಚಾರ ಗೊತ್ತಿದೆಯಲ್ಲ ಇದು.
100ಕ್ಕಿಂತ ಜಾಸ್ತಿ.
ಇಲ್ಲ ಬಿಸಾಕೇ ಬೇಕು. ನೀನು ಕೆಲ್ಸಕ್ಕೆ ಮಾಡ್ಕೊಂಡ್ರೆ ಕಸ ಗುಡ್ಸಕ್ ಒಂದಕ್ಕೆನಾ? ಇದು ಕೂಡ ಕಸಾನೇ, ತಗೊಂಡೋಗಿ ಬಿಸಾಕ್ಬೇಕು. ಬೆಟ್ಟದಲ್ಲಿ ಬಿಸಾಕು. ಆ ಬೆಟ್ಟದಲ್ಲಿ ಬಿಸಾಕಿಲ್ಲ ಅಂದ್ರೆ ಆ ಶಿಲೆ ಐತಲ್ಲ, ಶಿಲೆ ಹಿಂದ್ಗಡೆ ಬಿಸಾಕು.
ಹೆಂಡತಿ ಮಕ್ಕಳು, ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ.
ನೋಡ, ಪೊಲೀಸಪ್ಪ ಇಲ್ಲೇ ಬಂದ್ಬಿಟ್ಟ. ಹಾ, ಏಯ್ ಪಾಪ ಇಲ್ಲಿ. ಹಾ, ನಮಸ್ಕಾರ. ಹಾ, ಮಾಮೂಲಿ ಅಲ್ಲೇ ಇಸ್ಕೊಂಡ್ ಹೋಗು, ಕೊಡ್ತಾರೆ ಇಲ್ಲಿ, ಇಸ್ಕೊಂಡ್ ಹೋಗು. ಇಲ್ಲೆಲ್ಲ ಬರಕ್ ಹೋಗ್ಬೇಡ. ನಮಸ್ಕಾರ ಹಾಕು, ದೇವ್ರ ನಮಸ್ಕಾರ ಹಾಕು. ಓಕೆ. ಹಾ, ಇವ್ನ್ ಭಯ ಬೀಳ್ತಾ ನೋಡ, ಅಲ್ಲೇ ಅವ್ರು ಏನ್ ಮಾಡ್ತಾರೆ? ನಮ್ಮವ್ರ ಕಣ ಅವರು, ನಮ್ ಸೆಕ್ಯೂರಿಟಿ ಅವರು.
ಆದ್ರೂ ಒಂಥರ ಭಯ ಆಗ್ತತಿ.
ನಾನಿದೀನಿ, ಏನ್ ತಲೆಗೆ ಇಟ್ಸ್ಕೊಂಬಿಡ. ಏನು ಓಡೋಗೋ ತರ ಕಾಣಿಸ್ತಾ ಇದೆಯಾ? ಏನ್ ಸಮಾಚಾರ? ಮೊನ್ನೆ ಯಾರೋ ಹೇಳಿದ್ರು ಭೀಮಾ ನಿಮ್ಮನ್ನ ಬಿಟ್ಟು ಹೋಗ್ಬೇಕು ಅಂತವನೇ ಅಂತ.
ಇಲ್ಲ ಇಲ್ಲ ಬುದ್ಧಿ, ಹಾಗೇನಿಲ್ಲ ಬುದ್ಧಿ.
ಆ ಬಿಟ್ಟು ಹೋಗೋದಲ್ಲ, ಮೇಲಕ್ಕೆ ಹೋಗ್ಬಿಡ್ತೀಯ ಕಣ ನೀನು. ಆ ಗೊತ್ತಿಲ್ವಾ? ಏ ಕೊಡಪ್ಪ ಇಲ್ಲಿ, ಕೊಡಪ್ಪ ಇಲ್ಲಿ. ಆ ಆಯ್ತಾ ಎಂತ ಇದನ್ನ? ಏ ಏನ್ ನಿನ್ ಕಸ ಗುಡ್ಸಕ್ ಮಾಡ್ಕೊಂಡಿರೋದು? ಏನ್ ಅನ್ಕೊಂಡಿದ್ಯಾ ನೀನು?
ಆದ್ರೂ ಒಂಥರ ಭಯ ನಮ್ಗೆ.
ಏನಾಗುತ್ತೆ? ತೋಣ ಬಿಸಾಕು.
ಪೊಲೀಸವ್ರೆ.
ಈ ಪೊಲೀಸಪ್ಪ ನಿನ್ ಮುಂದೆ ಬಂದಿಲ್ಲ, ನಮಸ್ಕಾರ ಹೋದನಂತ ಅವನು. ನಮ್ದೇ ಸರ್ಕಾರ, ವಿರೋಧ ಪಕ್ಷನೂ ನಮ್ದೇ, ಆಡಳಿತ ಪಕ್ಷನೂ ನಮ್ದೇ, ಮಿಡ್ಲ್ ಬಿಟ್ಬಿಟ್ಟು ಜೋಕರ್ ಪಕ್ಷನೂ ನಮ್ದೇ, ಎಲ್ಲರೂ ನಮ್ಮವ್ರೆ. ನನ್ಗೆ ನಾನೇ ಸರ್ಕಾರ.
ಆದ್ರೂ ಭಯ, ಹೆಂಡತಿ ಮಕ್ಳು ಇದ್ದಾರೆ.
ಭಯ ಆದ್ರೆ ನಾನಿದ್ದೀನಿ, ಭಯ ಆದ್ರೆ ಅದೆಲ್ಲ ನಾನ್ ಮೇಂಟೈನ್ ಮಾಡ್ತೀನಿ. ವರ್ಷಾನ್ಗಟ್ಟಲೆಯಿಂದ ನಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ನಾವ್ ಹೇಳಿದ್ವಾ ಇಲ್ಲಿ ಬಂದ್ ಸಾಯಕ್ಕೆ, ಇಲ್ಲಿ ಬರಕ್ ನಾವ್ ಹೇಳಿದ್ವಾ? ಏನ್ ಮಾಡಕ್ಕಾಗುತ್ತೆ? ಸರಿ ಭೀಮಾ, ಎತ್ತು ಎತ್ತು. ಹಾಕು, ಹೆಗಲ್ ಮೇಲೆ ಹಾಕು.
ಕಟ್ಟಾಯ್ತಾನ?
ಈ ಸಮಾಜಕ್ಕೆ ನಾನೇ ದೇವರು. ಈ ಮುಖವಾಡ ಇರೋವರೆಗೂ ನನ್ನನ್ನ ಯಾರೂ ಮುಟ್ಟಕ್ಕಾಗಲ್ಲ. ನಾನು ಒಳಗಡೆ ಮೃಗ, ಹೊರಗಡೆ ಜನಗಳಿಗೆ ಬೇಕಾಗಿರುವಂತ ಒಂದು ರೀತಿಯ ಡಿಶ್. ಏನೇ ಆಗ್ಲಿ, ನನ್ನನ್ನು ಯಾರೂ ಮುಟ್ಟಕ್ಕಾಗಲ್ಲ. ಧನ್ಯವಾದಗಳು ಕರ್ನಾಟಕ. Thank you.